ಹೋರಾಟದ ನೆಪದಲ್ಲಿ ತೇಜೋವಧೆ ಸರಿಯಲ್ಲ, ಯತ್ನಾಳ್ ಉಚ್ಚಾಟನೆ ಕೇಂದ್ರ ವರಿಷ್ಠರ ತೀರ್ಮಾನ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪರ ಪ್ರತಿಭಟನೆ ಹೋರಾಟ ನಡೆಸುವಾಗ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿಯವರ ಭಾವಚಿತ್ರ ಬಳಸಿ ಅವಮಾನಿಸುವುದು, ಅಸಭ್ಯ ಮಾತುಗಳನ್ನಾಡಿ ತೇಜೋವಧೆ ಮಾಡುವುದು ಮುಂದುವರಿಸಿದಲ್ಲಿ ಅಭಿಮಾನಿಗಳಾದ ನಾವು ಕೂಡ ಪ್ರತಿ ಉತ್ತರವನ್ನು ನೀಡಬೇಕಾಗುತ್ತದೆ ಎಂದು ಬಿಜೆಪಿ ಮುಖಂಡರು, ನಡಹಳ್ಳಿ ಅಭಿಮಾನಿ ಬಳಗದವರು ಎಚ್ಚರಿಸಿದ್ದಾರೆ. ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಶನಿವಾರ ಬಿಜೆಪಿ ಮುದ್ದೇಬಿಹಾಳ ಮಂಡಲ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಮಲ್ಲಿಕಾರ್ಜುನ್ ತಂಗಡಗಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನ್ನಾದನಿ ನಾಡಗೌಡ, ಸಿದ್ದರಾಜ್ ಹೋಳಿ, ಡಿಎಸ್ಎಸ್ ಮುಖಂಡ ಹರೀಶ್ ನಾಟಿಕರ್, ಬಿಜೆಪಿ ಮಹಿಳಾ ಘಟಕದ ಅಧ್ಯಕ್ಷೆ ಸಂಗಮ್ಮ ದೇವರಳ್ಳಿ ಅವರು ಯತ್ನಾಳ್ ಉಚ್ಚಾಟನೆ ಪಕ್ಷದ ಕೇಂದ್ರ ಸಮಿತಿಯ ತೀರ್ಮಾನವೇ ಹೊರತು ಯಡಿಯೂರಪ್ಪ, ವಿಜಯೇಂದ್ರ, ನಡಹಳ್ಳಿ ಅವರ ತೀರ್ಮಾನ ಅಲ್ಲ ಎಂದರು. ಯತ್ನಾಳ್ ಉಚ್ಚಾಟನೆ ನಮಗೂ ಬೇಸರ ಮೂಡಿಸಿದೆ. ಪಕ್ಷದ ನಿಲುವನ್ನ ಪಕ್ಷನಿಷ್ಠರು, ಪದಾಧಿಕಾರಿಗಳು ಸ್ವಾಗತಿಸಲೇಬೇಕು. ಆ ಕೆಲಸವನ್ನ ನಮ್ಮ ನಾಯಕರು ಮಾಡಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಪಕ್ಷದ ತೀರ್ಮಾನವನ್ನ ಜಾತಿಯೊಂದಕ್ಕೆ ಅಂಟಿಸಿ ಕಿಡಿಗೇಡಿಗಳನ್ನ ಪ್ರಚೋದಿಸಿ ನಮ್ಮ ನಾಯಕರನ್ನ ಅವಮಾನಗೊಳಿಸುತ್ತಿರುವುದು ಸಹಿಸುವುದು ಸಾಧ್ಯವಿಲ್ಲ. ಇದು ಮುಂದುವರೆದಲ್ಲಿ ನಮ್ಮ ನಾಯಕರ ಪರ ನಾವು ನಿಲ್ಲುವುದು ಶತಸಿದ್ಧ ಎಂದರು.
ಮಾಡುವಂಥ ಹಕ್ಕು ಎಲ್ಲರಿಗೆ ಐತಿ. ಆದ್ರೆ ಹೋರಾಟ ಮಾಡುವ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು, ಎಲ್ಲರೂ ಹೋರಾಟಗಾರರು ಅಂತಲ್ಲ, ಕೆಲವು ಕಿಡಿಗೇಡಿಗಳು ಏನು ಪಕ್ಷದ ನಾಯಕರ ಭಾವಚಿತ್ರಗಳನ್ನು ಹಿಡಿಯುವುದಾಗಲಿ, ಭಾವಚಿತ್ರಗಳಿಗೆ ಅವಮಾನ ಆಗುವಂಥ ರೀತಿಯಲ್ಲಿ ನಡೆದುಕೊಳ್ಳುವುದಾಗಲಿ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಹೋರಾಟಗಾರರು ಇರ್ಬೋದು, ನಾಯಕರು ಇರ್ಬೋದು, ಅವರವರ ಭಾವನೆಗಳು ಇರ್ತಾವ. ಅವರ ಭಾವನೆಗಳಿಗೆ ಧಕ್ಕೆ ಆಗುವಂಥ ಹೋರಾಟ ಇರಬಾರ್ದು. ಅವರು ಯತ್ನಾಳ್ ಪಾಟೀಲರು ಪಕ್ಷದಲ್ಲಿದ್ದಾಗ ಪಕ್ಷದ ನಾಯಕರ ಬಗ್ಗೆ ವಿರುದ್ಧವಾಗಿ ಮಾತು ಆಡುವುದಾಗಲಿ, ಹೇಳಿಕೆ ಕೊಡುವುದಾಗಲಿ, ಬಹಿರಂಗವಾಗಿ ಪಕ್ಷ ಅವರಿಗೆ ಅನೇಕ ಸಲ ಅವರಿಗೆ ಪಕ್ಷದ ವತಿಯಿಂದ ನೋಟಿಸ್ಗಳನ್ನು ಕೊಟ್ಟು ತಿದ್ದುಕೊಳ್ಳುವಂಥ ಅವಕಾಶಗಳನ್ನು ಕೊಟ್ಟಿತ್ತು. ಆದರೆ ಅವರು ಮತ್ತೆ ಅದೇ ಪ್ರವೃತ್ತಿಯನ್ನು ಮುಂದುವರಿಸಿದ್ರಿಂದ ನಮ್ಮ ರಾಜ್ಯ ನಾಯಕರು ಯಾರೂ ಅವ್ರ ಮೇಲೆ ಕ್ರಮ ಕುರಿತು ವಿಚಾರ ಮಾಡಿಲ್ಲ. ಅದು ಹೈಕಮಾಂಡ್ ದೆಹಲಿ ಮಟ್ಟದಲ್ಲಿ ಹಿರಿಯ ನಾಯಕರು ತೆಗೆದುಕೊಂಡಂಥ ತೀರ್ಮಾನ.
ಆ ತೀರ್ಮಾನಕ್ಕೆ ಅವರು ಅಭಿಮಾನಿಗಳಿರ್ಬೋದು, ಅವರು ಸಮುದಾಯದವರು ಇರ್ಬೋದು, ಅಥವಾ ಯಾವುದೇ ವಿಚಾರವಾಗಿ ಹೋರಾಟಗಳನ್ನು ಮಾಡಲಿ, ಪಕ್ಷಕ್ಕೆ ಹೊಳ್ಳಿ ತಗೋರಿ ಅಂತಲೂ ಒತ್ತಾಯ ಮಾಡಲಿ, ಅಥವಾ ಬೇರೆ ಪಕ್ಷಕ್ಕೆ ಹೋಗಲಿ, ಬೇರೆ ಪಕ್ಷ ಕಟ್ಟಲಿ, ಅದಕ್ಕೆ ನಮಗೇನೂ ಅಭ್ಯಂತರ ಇಲ್ಲ. ಆದ್ರೆ ಪ್ರತಿಯೊಬ್ಬ ನಾಗರಿಕನಿಗಾಗಲಿ, ಪರಿ ಪ್ರತಿಯೊಬ್ಬ ವ್ಯಕ್ತಿಗಾಗಲಿ ತನ್ನಂತೆ ತನ್ನ ತನ್ನದೇ ಆದಂಥ ಒಂದು.
ಮಲ್ಲಿಕಾರ್ಜುನ್ ತಂಗಡಗಿ, ಹರೀಶ್ ನಾಟೇಕರ್ ಅವರು ಮಾತನಾಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ಮಾಜಿ ಸಚಿವೆ ಪಂಚಮಸಾಲಿ ಸಮುದಾಯದ ನಾಯಕಿ ವಿಮಲಾಬಾಯಿ ದೇಶಮುಖ್ ಅವರಿಗೆ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಸ್ಪರ್ಧಿಸಲು ಜೆಡಿಎಸ್ ಟಿಕೆಟ್ ತಪ್ಪಿಸಿದವರ ಬಬಲೇಶ್ವರದಲ್ಲಿ ವಿಜುಗೌಡ ಪಾಟೀಲ್ ಸೋಲಿಗೆ ಕಾರಣರಾದ ಅವರದೇ ಸಮುದಾಯದ ನಾಯಕರ ವಿರುದ್ಧ ಯಡಿಯೂರಪ್ಪ, ವಿಜಯೇಂದ್ರ, ನಡಹಳ್ಳಿಯವರ ವಿಷಯದಲ್ಲಿ ಮಾತ್ರ ಕೆಸರೆರಚುವ ರಾಜಕೀಯವನ್ನ ಮಾಡುತ್ತಿದ್ದಾರೆ. ಪಕ್ಷದ ವಿಚಾರ ಬಂದಾಗ ಹೋರಾಡುವಿರೋ, ರಾಜಕೀಯಕ್ಕಾಗಿ ಹೋರಾಡುವಿರೋ, ಜಾತಿಗಾಗಿ ಹೋರಾಡುತ್ತಿದ್ದರೆ ದೇಶಮುಖ್ ಅವರಿಗೆ ವಿಜಯಗೌಡರಿಗೆ ಅನ್ಯಾಯವಾದಾಗ ಏಕೆ ಹೋರಾಡಲಿಲ್ಲ? ಹೋರಾಟ ಸರಿಯಾದ ಮಾರ್ಗದಲ್ಲಿರಲಿ, ಕಾನೂನು ಕೈಗೆತ್ತಿಕೊಳ್ಳುವುದು ಯಾರು ಮಾಡಬಾರದು. ಯತ್ನಾಳ್ ಪರ ಹೋರಾಟದಲ್ಲಿ ಕಾಂಗ್ರೆಸ್ಸಿನವರು ಪಾಲ್ಗೊಳ್ಳುತ್ತಿರುವುದು ಇಷ್ಟು ದಿನ ಮುಚ್ಚಿಟ್ಟ ಸತ್ಯವನ್ನ ಹೊರ ಹಾಕಿದಂತಾಗಿದೆ ಎಂದು ಕಿಡಿಕಾರಿದರು.
ಅದೇ ರೀತಿಯಾಗಿ ಬಸವನಗೌಡ ಪಾಟೀಲ್ ಪಾಟೀಲ್ ಯತ್ನಾಳ್ ಅವರು ಒಂದೊಂದು ವಿಚಾರದಾಗ ಸಮುದಾಯಕ್ಕೂ ಅನ್ಯಾಯ ಮಾಡ್ಯಾರ. ಎರಡು ಸಾವಿರದ ಹದಿಮೂರರಲ್ಲಿ ವಿಮಲಾಬಾಯಿ ದೇಶಮುಖ್ ಅವರು ಈ ನಮ್ಮ ತಾಲೂಕಿನ ಹಿರಿಯರು, ಅವರು ಅದೇ ಸಮುದಾಯದವರು, ಅವ್ರಿಗೆ ಟಿಕೆಟ್ ತಪ್ಸಕ್ಕೆ ಕಾರಣೀಭೂತರಾದಂಥವ್ರು ಯಾರು? ಈಗ ಸಮುದಾಯದವರು ಬಸವನಗೌಡ ಪಾಟೀಲ್ ಅವ್ರಿಗೆ ಯತ್ನ ಯತ್ನಾಳ್ ಅವ್ರಿಗೆ ಅನ್ಯಾಯ ಆಗೈತೆ, ಅನ್ಯಾಯ ಆಗಿದ್ರಿಂದ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾರೆ, ಕೊಡಲಿ. ಆದ್ರೆ ವಿಮಲಾಬಾಯಿ ದೇಶಮುಖರವರು ದೇಶಮುಖ್ ಅವರು ಎಕ್ಸ್ ಮಿನಿಸ್ಟ್ರ್ ಇದ್ದರು, ಮೊದಲು ಒಂದು ಸಲ ಈ ರಾಜ್ಯದ ಮಂತ್ರಿಯಾಗಿದ್ದರು. ಎರಡನೇ ಸಲ ಎರಡು ಸಾವಿರದ ಹದಿಮೂರರಾಗ ಅವ್ರು ಅದೇ ಸಮುದಾಯದವರು. ಈಗೇನು ಈ ಸಮುದಾಯದವರು ಯತ್ನಾಳ್ ಪಾಟೀಲ್ ಅವ್ರಿಗೆ ಅನ್ಯಾಯ ಆಗೈತೆ, ಪಕ್ಷ ಉಚ್ಚಾಟನೆ ಮಾಡೈತೆ, ಇವರು ಹಿಂದೂ ಹುಲಿ ಅಲ್ಲ ಇಲಿ ಅಂತೆ ನಮ್ಮ ಸಾಹೇಬರು ಒಂದು ಸುದ್ದಿಗೋಷ್ಠಿ ಮಾಡ್ಯಾರ ಅಂತೇಳಿ ಅವ್ರ ಬಗ್ಗೆ ಅವಹೇಳನ ಆಗುವಂಥ ರೀತಿಯಲ್ಲಿ ಹೋರಾಟ ಮಾಡ್ತಾರೆ. ಆದ್ರೆ ಯತ್ನಾಳ್ ಪಾಟೀಲರು ವಿಮಲಾಯಿ ದೇ ವಿಮಲಾಬಾಯಿ ದೇಶಮುಖ್ ಅವರು ತಾಯಿ ವಿಮಲಾಬಾಯಿ ದೇಶಮುಖ್ ಅವ್ರಿಗೆ ಅನ್ಯಾಯ ಮಾಡಿ ಪ್ರಭು ದೇಸಾಯಿ ಅವ್ರಿಗೆ ಟಿಕೆಟ್ ಕೊಡಿಸಿದ್ರು ಜೆ ಡಿ ಎಸ್ದು. ಮತ್ತು ಅದು ಸಮುದಾಯಕ್ಕೆ ಅನ್ಯಾಯ ಮಾಡಿದಂಗೆ ಅಲ್ಲ ಯತ್ನಾಳ್ ಪಾಟೀಲ್ರು. ಅವಾಗ ಯಾರು ಇವ್ರ ಸಮುದಾಯದವ್ರು ಇದ್ದಿಲ್ಲ, ಅವಾಗ ಕೇಳ್ಬೇಕಾಗಿತ್ತಲ್ಲ ಯತ್ನಾಳ್ ಪಾಟೀಲ್ರನ್ನ, ನೀವು ನಮ್ಮ ಸಮುದಾಯದವ್ರಿಗೆ ಟಿಕೆಟ್ ಕೊಡಿಸ್ರಿ, ಮತ್ತು ಬೇರೆ ಸ ಅನ್ಯ ಸಮುದಾಯಕ್ಕೆ ಟಿಕೆಟ್ ಕೊಡಿಸಿ ಅವ್ರಿಗೆ ಸಪೋರ್ಟ್ ಮಾಡೋದು ಹೆಂಗೆ ನಿಮ್ಮದು ನ್ಯಾಯ ಅಂತ ಕೇಳ್ಬೋದಾಗಿತ್ತಲ್ಲ ಅವಾಗ. ಅಲ್ಲಿಂದ ಈಗ ಮಾ ಸುದ್ದಿಗೋಷ್ಠಿ ಒಳಗೆ ಈ ಪ್ರಚಲಿತ ಈ ವಿದ್ಯಮಾನಕ್ಕೆ ತಕ್ಕಂತೆ ಸುದ್ದಿಗೋಷ್ಠಿ ಅನೇಕ ನಾಯಕರು ಮಾಡ್ಯಾರ, ಬಿ ಜೆ ಪಿಗಿದ್ದವರು ಮಾಡ್ಯಾರ, ಕಾಂಗ್ರೆಸ್ದಾಗಿದ್ದವರು ಮಾಡ್ಯಾರ. ಈಗ ಉಜುಗೌಡ್ರು ಹೇಳ್ಯಾರ, ಬಬಲೇಶ್ವರ ಮತಕ್ಷೇತ್ರದಾಗ ನಾ ಬೀಳಕ್ಕೆ ಯಾರು ಯಾರು ಕಾರಣರು? ನಾ ಜಾತಿಯವಲ್ಲ.
ನಾನು ಪಂಚಮಸಾಲಿನ ಅದೀನಿ. ಮತ್ತು ನನ್ನ ಕೆಡವಾಕ ಒಳಗಿಂದೊಳಗೆ ಯತ್ನಾಳ್ ಪಾಟೀಲ್ರ ಪ್ರಯತ್ನ ಮಾಡ್ತಾರೆ. ಅವರು ಹೊಂದಾಣಿಕೆ ರಾಜಕೀಯ ಮಾಡ್ತಾರಂತ ಮಂದಿಗೆ ಆಪಾದನೆ ಮಾಡ್ತಾರೆ ಯತ್ನಾಳ್ ಪಾಟೀಲ್ರು. ಮತ್ತು ಇಲ್ಲಿ ಎಂ ಬಿ ಪಾಟೀಲ್ರ ಜೋಡಿ ಹೊಂದಾಣಿಕೆ ಮಾಡ್ಕೊಂಡು ನಾನು ಕೆಡ್ತಾರಲ್ಲ, ನಾ ಜಾತಿಯವಲ್ಲನು ಅಂತ ಅವರೇ ವಿಜುಗೌಡರ ಪ್ರಶ್ನೆ ಮಾಡ್ಯಾರ ಇದನ್ನ.
ಹಿಂದಿನ ದಿನಮಾನದ ಎರಡು ಸಾವಿರ ಹದಿಮೂರರಲ್ಲಿ ನಮ್ಮ ಮಲ್ಲಣ್ಣವರು ಕೂಡ ಹೇಳಿದರು. ಅದೇ ಸಮುದಾಯದ ವಿಮಲಾತಾಯಿ ದೇಶಮುಖ್ ಅವರಿಗೂ ಕೂಡ ಅನ್ಯಾಯ ಆಗಿತ್ತು. ಅವಾಗ ಯಾರೂ ಕೂಡ ಧ್ವನಿ ಯಾಕೆ ಎತ್ತಲಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದರು. ಅವಾಗ ನಾವೆಲ್ಲರೂ ಆ ಮಹಾನ್ ತಾಯಿಗೆ ನಾವೆಲ್ಲ ಬೆಂಬಲಿಗರಾಗಿ ನಿಂತಿದ್ದೀವಿ. ತದನಂತರ ನೀವು ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಒಂದು ವ್ಯಕ್ತಿಗತವಾಗಿ ತೇಜೋವಧೆ ಮಾಡುವುದಾಗಲಿ, ಅವೆಚ್ಚ ಶಬ್ದವನ್ನು ಬಳಸುವುದಾಗಲಿ ಇದನ್ನು ಮಾಡಿದರೆ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಡಹಳ್ಳಿಯ ಅಭಿಮಾನಿಗಳು ಕೂಡ ಇದ್ದಾರೆ ಅನ್ನುವಂಥದ್ದು ಒಂದೊಂದು ತಮ್ಮ ತಲೆಯಾಗಿರಲಿ. ನೀವು ಒಳ್ಳೆಯ ಸುಸಂಸ್ಕೃತ ಬಸವಣ್ಣನ ಒಂದು ತತ್ವ ಸಿದ್ಧಾಂತವನ್ನು ಒಪ್ಕೊಂಡಂಥ ಜನಾಂಗದವರು. ಆ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ನೀವು ಅವೇಚ್ಛ ಮಾತು ಮಾತು ಮಾತನಾಡಬಾರ್ದು. ಯಾವುದೇ ನಾಯಕರಿಗೆ ಅನ್ಯಾಯವಾಗದಂಗೆ ನೀವು ಹೋರಾಟವನ್ನು ಮಾಡಿದರೆ ನಮಗೂ ಕೂಡ ಬೆಂಬಲಿದೆ. ಹೊರಳಿ ಪಕ್ಷಕ್ಕೆ ಬಂದರೂ ಕೂಡ ನಮ್ಮ ಬೆಂಬಲಿದೆ. ಯಾಕಂದ್ರೆ ಒಬ್ಬ ಮಹಾನ್ ನಾಯಕರು ಪಕ್ಷಕ್ಕೆ ವರಿಷ್ಠರು ಸೇರಿಸ್ಕೊಂಡ್ರೆ ನಮ್ದೇನು ಬೆಂಬಲಿಲ್ವಾ? ತಮ್ಮ ಮನಸ್ಸೋ ಇಚ್ಛೆ ಮಾತಾಡ್ತಾ ಇದ್ದಾರೆ. ದಲಿತರ ಬಗ್ಗೆನೂ ಕೂಡ ಮಾತಾಡಿದರು. ದಲಿತರೆಲ್ಲ ಪೇಮೆಂಟ್ ಗಿರಾಕಿಗಳು ಅಂತೇಳಿ ಮಾತಾಡಿದ್ರು ಒಂದ್ಸಲ. ಯಾರು ದಲಿತರು ಹೋಗಿ ಅವ್ರ ಬಳಿ ಪೇಮೆಂಟ್ ತಗೊಂಡಿದ್ದೀವಿ ನಾವು, ಅದರ ಪರವಾಗಿ ವಿರೋಧವಾಗಿ ನಮ್ಮ ಜಿಲ್ಲೆಯಲ್ಲಿ ಆದ್ಯಂತ ಹೋರಾಟ ಕೂಡ ಮಾಡಿದ್ದೀವಿ ನಾವು. ಇವತ್ತು ನೀವು ಇದ್ದಿದ್ದೇ ಈ ಪಕ್ಷದಾಗ ಇದ್ದರೆ ಈ ಉತ್ತರ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿ ಇವತ್ತೆಲ್ಲ ನಾಳೆ ಆಗ್ತಾರೆ ಅಂತ ಕನಸನ್ನು ಕಂಡಿದ್ರಿ. ನೀವು ಮಾತಾಡಿ ಮಾತಾಡಿ ಏನು ಏನೋ ಅಂತಾರಲ್ಲ, ಮಾತಾ ಮನೆ ಕೆಡಿಸ್ತು ಏನೋ ಇದು ಕೆಡಿಸ್ತಂತ ಆ ರೀತಿ ಆಯ್ತು. ಕಾಂಗ್ರೆಸ್ ಎಲ್ಲರೂ ಕಾಂಗ್ರೆಸ್ನವರು ಮಾಡಿದ್ರಿ ನೀವು ಪತ್ರಿಕಾಗೋಷ್ಠಿ. ಯಾಕೆ ನಿಮ್ಮ ಪಕ್ಷಕ್ಕೆ ನೀವು ಸೇರಿಸ್ಕೊಂಡ್ಬಿಡ್ರಲ್ಲ? ಹಂಗಾದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನಿಮಗೆ ನೈತಿಕತೆ ಐತೆ ಇಲ್ವೋ? ಒಂದು ಪಕ್ಷದಲ್ಲಿ ಇರ್ತ ಇರ್ತಕ್ಕಂಥವ್ರು ಇನ್ನೊಂದು ಪಕ್ಷದ ಬಗ್ಗೆ ನೀವು ವಿಚಾರ ಮಾಡ್ತೀರಲ್ಲ, ನಿಮಗೆ ನೈತಿಕತೆನೇ ಇಲ್ಲ. ಫಸ್ಟು ಆ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇನ್ನೊಂದು ಪಕ್ಷಕ್ಕೆ ನೀವು ಬೆಂಬಲವಾಗಿ ನಿಂದಿರ್ತೀರಲ್ಲ, ನಿಮ್ಮ ನೈತಿಕತೆ ಇಲ್ಲ. ಆ ನೈತಿಕತೆಯನ್ನು ಬಿಟ್ಟು ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಅವರಿಗೆ ನೀವು ಸಪೋರ್ಟ್ ಮಾಡ್ಲಿಕ್ಕೆ ಬಂದಿಲ್ಲ. ನೀವು ಇನ್ನಷ್ಟು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದು ಪ ಚಲೋ ಐತೆ ಅನ್ನುವಂಥ ಉದ್ದೇಶದಿಂದ ನೀವು ಬಂದಿರಂತ.
ಆ ಸುದ್ದಿಗೋಷ್ಠಿ ಒಳಗೆ ಸಮುದಾಯ ಅನ್ನೋದಕ್ಕಿಂತ ಹೆಚ್ಚು ಕಾಂಗ್ರೆಸ್ ಪಾರ್ಟಿಯ ಮುಖಂಡರು ಅದಾರ, ನಾನು ನೋಡೀನಿ. ಅದೇ ಅವ್ರು ಕಾಂಗ್ರೆಸ್ ಪಾರ್ಟಿ ಮುಖಂಡರು, ನಮ್ಮ ಸಮುದಾಯ ಅಂತ ಬಂದಾಗ ನಮ್ಮ ಪಕ್ಷದವರು ಕೆಲವರು ಅದಾರ, ಅದ್ರಾಗ ಸಮುದಾಯ ಸೇರಲಿ, ಅದಕ್ಕೆ ಅಭ್ಯಂತರ ಇಲ್ಲ. ಆದ್ರೆ ಹೊಳ್ಳಿ ಉಚ್ಚಾಟನೆಗೊಂಡಂಥ ಯತ್ನಾಳವ್ರನ್ನ ಬಿ ಜೆ ಪಿಗೆ ಸೇರಿಸ್ಕೋರಿ ಅಂತ ಅವ್ರ ಒತ್ತಾಯ, ಅಥವಾ ಅವ್ರ ಬಗ್ಗೆ ಏನಾರ ಹಗುರವಾಗಿ ಮಾತಾಡಿದಂಥವ್ರಿಗೆ ಅವಮಾನ ಮಾಡುವಂಥ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಾರಂತ ಇಟ್ಕೊಂಡು.
ಆದ್ರೆ ಅವ್ರಿಗೆ ನಾ ಕೇಳ್ತೀನಿ, ಸಮುದಾಯದ ವಿಚಾರವಾಗಿ ಬಂದಾಗ ಹೋರಾಟಕ್ಕೆ ನಿಂದಿರ್ತಿರೋ, ಪಕ್ಷದ ವಿಚಾರ ವಿಚಾರವಾಗಿ ಬಂದಾಗ ಹೋರಾಟಕ್ಕೆ ನಿಂದಿರ್ತಿರೋ, ಅಥವಾ ನೀವು ಹೋರಾಟ ಮಾಡುವಂಥ ಉದ್ದೇಶ ಏನು ಮತ್ತೊಬ್ಬರಿಗೆ ಅವಮಾನ ಮಾಡುವಂಥ ವಿಚಾರದಲ್ಲಿ ಹೋರಾಟ ಮಾಡ್ತಿರೋ, ಯಾವುದು ಎದಕ್ಕಾಗಿ ನಿಮ್ಮ ಹೋರಾಟ ಅಂತ ಕೇಳ್ತೀನಿ ನಾನು. ಈಗ ಉದಾಹರಣೆಗಾಗಿ ವಿಮಲಾಬಾಯಿ ದೇಶಮುಖ್ ಅವರು ಹಿಂಗೆ ಹೋರಾ ಹಿಂಗಾತ ಅನ್ಯಾಯ, ಅವಾಗ ಯಾಕೆ ನೀವು ಹೋರಾಟ ಮಾಡಲಿಲ್ಲ? ಎರಡು ಸಾವಿರದ ಹದಿಮೂರರಾಗ ಅವ್ರಿಗೆ ಟಿಕೆಟ್ ತಪ್ಪಿಸಿ ಪ್ರಭು ದೇಸಾಯಿ ಅವ್ರಿಗೆ ಕೊಟ್ಟರು.
ಬಿಜೆಪಿ ಮುಖಂಡ ಸಿದ್ದರಾಜ್ ಹೊಳಿ ಮಾತನಾಡಿ, ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮಾಜದ ಸ್ವಾಮಿಗಳು ಅಭಿಮಾನಿಗಳ ಮೇಲೆ ಪೊಲೀಸರು ಲಾಠಿಚಾರ್ಜ್ ಮಾಡಿದಾಗ ಚಕಾರ ಎತ್ತದ ಮುದ್ದೇಬಿಹಾಳ್ ಕಾಂಗ್ರೆಸ್ನಲ್ಲಿರುವ ಪಂಚಮಸಾಲಿ ಸಮಾಜದವರು ಈಗ ಯತ್ನಾಳ್ ಪರ ಹೋರಾಟಕ್ಕೆ ಮುಂದಾಗಿದ್ದಾರೆ. ನಮ್ಮ ಸಮಾಜಕ್ಕೆ ಸ್ವಾಮೀಜಿಗೆ ಅನ್ಯಾಯ ಆದಾಗ ಮೊದಲು ಪ್ರತಿಭಟಿಸಿದ್ದು ಇದೇ ನಡಹಳ್ಳಿಯವರು ಎನ್ನುವುದನ್ನ ಮರೆಯಬಾರದು. ನಮ್ಮ ಪಕ್ಷದ ಆಂತರಿಕ ವಿಚಾರದಲ್ಲಿ ಕಾಂಗ್ರೆಸ್ಸಿನವರು ಮೂಗು ತೂರಿಸುತ್ತಿರುವುದೇಕೆ? ನಮ್ಮದು ಬಿಜೆಪಿ ಕುಟುಂಬ, ನಮ್ಮ ನಿಷ್ಠೆ ಪಕ್ಷಕ್ಕೆ. ನಡಹಳ್ಳಿಯವರು ಎಲ್ಲ ಸಮುದಾಯದವರನ್ನ ಗೌರವದೊಂದಿಗೆ ನಡೆಸಿಕೊಂಡು ಎಲ್ಲರನ್ನ ಜೊತೆಗೆ ಒಯ್ಯುವಂತವರು. ಇಂಥವರ ವಿರುದ್ಧ ಎತ್ತಿಕಟ್ಟುವ ಕೆಲಸ ನಿಲ್ಲಬೇಕು, ಘರ್ಷಣೆಗೆ ದಾರಿ ಮಾಡಿಕೊಡಬಾರದು. ನಾನು ಮೂವತ್ನಾಲ್ಕು ವರ್ಷದಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ವಾಜಪೇಯಿ ಅವರು ಪ್ರಧಾನಿಯಾಗುವುದು ತಪ್ಪಿದ್ದು ಕೇವಲ ಒಬ್ಬ ಸಂಸದರ ಮತದ ಕೊರತೆಯಿಂದ. ಆಗ ವಿಜಯಪುರದಲ್ಲಿ ಎಂಪಿ ಚುನಾವಣೆಗೆ ನಿಂತಿದ್ದ ಪಂಚಮಸಾಲಿ ಸಮುದಾಯದವರನ್ನ ಸೋಲಿಸಲಾಯಿತು. ವಾಜಪೇಯಿ ಅವರು ನನ್ನ ರಾಜಕೀಯ ಗುರು ಎಂದು ಹೇಳಿಕೊಳ್ಳುವ ನಾಯಕರೊಬ್ಬರು ಆ ಪಕ್ಷದ ವಿರುದ್ಧ ಕೆಲಸ ಮಾಡಿ ವಾಜಪೇಯಿ ಸೋಲಿಗೆ ಅಪ್ರತ್ಯಕ್ಷವಾಗಿ ಕಾರಣರಾಗಿದ್ದರು. ಸಮಯ ಬಂದಾಗ ಎಲ್ಲವನ್ನ ಬಿಚ್ಚಿಡುತ್ತೇನೆ ಎಂದರು.
ಬೆಳಗಾವಿ ಅಧಿವೇಶನದಾಗ ಕಾಂಗ್ರೆಸ್ ಗೌರ್ಮೆಂಟು ನಮ್ಮ ಸಮಾಜದ ಪೂಜ್ಯರು, ಕೂಡಲ ಸಂಗಮದ ಜಗದ್ಗುರುಗಳು ಮೃತ್ಯುಂಜಯ ಶ್ರೀಗಳನ್ನ ಅಗೌರವದಿಂದ ನಡ್ಕೊಂಡು ಬಲಾತ್ಕಾರದಿಂದ ಪೊಲೀಸರ ಮುಖಾಂತರ ತಾವೆಲ್ಲ ಮಾಧ್ಯಮದಾಗ ನೋಡಿದ್ರಲ್ಲ, ಅವಾಗ ಏನು ಈಗ ಏನು ಇದ್ದಿರಲ್ಲ ಕಾಂಗ್ರೆಸ್ದವರು ಪಂಚಮಸಾಲರು, ಅವಾಗ ಯಾಕೆ ನೀವು ಬೆಂಬಲಿಸಿ ಮುದ್ದೆ ಬೆಳೆದಾಗ ಹೋರಾಟ ಮಾಡಲಿಲ್ಲ? ಪಂಚಮಸಾಲಿ ಸಮಾಜನ ತಗೊಂಡು ಎ ಎಸ್ ಪಾಟೀಲ್ ನಾಡಿಯವರು ನಡಹಳ್ಳಿಯವರು ಅಜ್ಜರಿಗೆ ಅಗೌರವ ಮಾಡಿದ್ದನ್ನ ಕಾಂಗ್ರೆಸ್ ಗೌರ್ಮೆಂಟನ ನೀತಿಯನ್ನ ಪೊಲೀಸರ ದಬ್ಬಾಳಿಕೆಯನ್ನು ಖಂಡಿಸಿ ಮೆರವಣಿಗೆ ಮುಖಾಂತರ ಹೋಗಿ ಬಸವೇಶ್ವರ ಸರ್ಕಲ್ದೊಳಗೆ ಆ ಸಮಾಜದ ಜೊತೆಗೆ ನಾ ಇದ್ದೀನಿ, ಶ್ರೀಗಳಿಗೆ ಆ ಥರ ನಡ್ಕೊಂಡಿದ್ದು ತಪ್ಪು ಅಂತ ಹೇಳಿ ಹೋರಾಟ ಮಾಡಿದ್ರಲ್ಲ, ನೀವೆಲ್ಲ ಎಲ್ಲಿದ್ರಿ ಅವಾಗ? ಅವಾಗ ಇವ್ರನ್ನ ಬೆನ್ನು ಚಪ್ಪರಿಸ್ಬೇಕಾಗಿತ್ತಲ್ಲ ನಡಹಳ್ಳಿಯವರಿಗೆ. ನಾನು ಹೇಳ್ತೀನಿ, ಇದು ಸಮಾಜದ್ದು ಪಕ್ಷದ್ದು, ಸಮುದಾಯ ಅಲ್ಲ, ಇದು ಪಕ್ಷದ್ದು. ನೀವ್ಯಾರು ಕಾಂಗ್ರೆಸ್ದವರು ನಮ್ಮ ಸಂವಿಧಾನ ನಮ್ಮ ಪಕ್ಷಕ್ಕೆ ಬುದ್ಧಿ ಹೇಳಾಕ? ನೀವಲ್ಲಿ ನಿಮ್ಮ ಡಿ ಕೆ ಸಿನ ಸಿದ್ದರಾಮಯ್ಯನ ನಿಮ್ಮ ಪರಿಸ್ಥಿತಿನ ಇದು ಗ್ಯಾರಂಟಿ ನೀವು ನೋಡ್ಕೋರಿ. ಈ ಒಂದು ವಿಷಯವನ್ನ ಜಿಲ್ಲೆ ಒಳಗ ರಾಜ್ಯದೊಳಗ ಕಾಂಗ್ರೆಸ್ ನಮ್ಮ ಪಕ್ಷ ಒಡೆಯಲಿಕ್ಕೆ ತಂತ್ರ ಕುತಂತ್ರಗಳನ್ನು ಮಾಡಿ ಬಳಸ್ಕೊಳ್ತಾ ಇದೆ. ನಡಹಳ್ಳಿ ಸರ್ ಮೇಲೆ ನಾನು ಅವ್ರ ಪರವಾಗಿ ಮಾತಾಡ್ತೀನಿ ಅಂತಲ್ಲ, ಗೂಬೆ ಕುಡಿಸೋ ಕೆಲಸ ಮಾಡಬೇಡ್ರಿ. ಆಯಿತು, ಒಬ್ಬ ಸಮುದಾಯದ ಒಬ್ಬ ಸಮಾಜದಾಗ ಅನ್ಯಾಯ ಆಗೋದು ಒಂದು ಪಕ್ಷದಾಗಂದ್ರೆ ನೀವು ಅದಕ್ಕೊಂದು ಮನವಿ ಕೊಡ್ರಿ, ಹೈಕಮಾಂಡಿಗೆ ಭೇಟಿಯಾಗೋದು ಮಾಡ್ರಿ.
ಏನಾಗ್ಯದ ಕನ್ವಿನ್ಸ್ ಮಾಡೋದನ್ನು ಪ್ರಯತ್ನ ಮಾಡಿರಿ, ಅಥವಾ ಮ ಪ್ರತಿಭಟನೆ ಮಾಡಿರಿ, ಹಕ್ಕದ, ನಂದೇನೂ ತಕರಾರಿಲ್ಲ. ನೀವು ಶಾಂತಯುತವಾಗಿ ಮಾತಾಡಿದ್ರೆ, ಪ್ರತಿಭಟನೆ ಮಾಡಿದ್ರೆ ನಾನು ಬರ್ತೀನಿ ನಿಮ್ಮ ಜೊತೆಗೆ. ಯಾರ್ದೋ ಮಾತು ಕೇಳಿ ಕುಮ್ಮಕ್ಕಿಗೆ ಅದು ಏನೇನೋ ಫ್ಲೆಕ್ಸಿಗೆ ಇದನ್ನ ಹಾಕಿದೆ, ಆ ಥರ ಒಳ್ಳೆಯದಲ್ಲ. ಮತ್ತು ನೀವು ಹಿಂದೂಗಳು ನಾಯಕರಂತೀರಿ, ಹಿಂದೂಗಳಂತೀರಿ, ಮತ್ತು ನಡಹಳ್ಳಿಯವರು ಹಿಂದೂನಲ್ಲ. ವಿಜಯಗೌಡ್ರಿಗೆ ಬೈದು ಅಪ್ಪು ಪಟ್ಟಣ ಶೆಟ್ಟಿಯರಿಗೆ ಅನ್ನೋದು ಇವರಿಗೆ ಅನ್ನೋದು ಅದು ನಾವು ಒಪ್ಪೋದಿಲ್ಲ. ಬಿ ಜೆ ಪಿ ಪಕ್ಷದೊಳಗೆ ವಕೀಲರ ಸಂಘದ್ದು ಕಾನೂನು ಘಟಕ ಅಂತ ಇಪ್ಪತ್ತೈದು ಮಂದಿ ಸ್ಟ್ಯಾಂಡರ್ಡ್ ವಕೀಲರದ್ದು ಒಂದು ಸಮಿತಿ ಇದೆ. ನೀವ್ಯಾರು ಮಾಡ್ತೀರಿ, ಏನು ಕೆಟ್ಟ ಘಟನೆ ನಾಳೆ ಹೋರಾಟದೊಳಗೆ ಮಾಡ್ತೀರಲ್ಲ, ಅದರ ವಿಡಿಯೋ ಕ್ಲಿಪ್ನ ಪೊಲೀಸರು ತಗೊಂಡು ಆಟೋಮೆಟಿಕ್ ಎಫ್ ಐ ಆರ್ ಮಾಡ್ತಾರೆ. ಎಫ್ ಐ ಆರ್ ಆಯಿತು ಅಂದ್ರೆ ನೀವು ಬೆಂಗಳೂರು ಕೋರ್ಟಿಗೇನೆ ಓಡಾಡ್ಬೇಕಾಗತ್ತೆ, ಸುಮಾರು ಹತ್ತು ವರ್ಷ, ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ. ಆಮೇಲೆ ಇಲ್ಲಿ ಬರ್ತೀರಿ, ನಡಹಳ್ಳಿಯವರ ಕೇಸ್ ಮಾಡ್ಸ್ಯಾರ ಅಂತ ಬರ್ತೀರಿ. ಇದು ಪೊಲೀಸ್ ಇಲಾಖೆನೇ ಖುದ್ದು ಎಫ್ ಐ ಆರ್ ಮಾಡ್ಕೊಳ್ಳುತ್ತೆ. ನಮ್ಮ ಕಾನೂನು ಘಟಕ ಆ ನಿಟ್ಟಿನಲ್ಲಿ ಆನ್ಲೈನ್ದೊಳಗೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ. ಈ ವಿಡಿಯೋ ಕ್ಲಿಪ್ ತಗೊಂಡು ಈ ಮತಕ್ಷೇತ್ರ ಈ ಜಿಲ್ಲೆಯೊಳಗೆ ಈ ಥರ ಮಾಡಾಕತ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಜನತಾ ಪಕ್ಷದ ಮೂವತ್ತ ನಾಲ್ಕು ವರ್ಷದ ಕಾರ್ಯಕರ್ತ ಸಿದ್ದರಾಜೋಳಿ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಇರ್ಬೋದು ಇಸ್ವಿ. ಅವಾಗ ಜಿಲ್ಲೆಗೆ ಎಂ ಪಿ ಚುನಾವಣೆಗೆ ಕುದುರೆ ಸಾಲೋಡ್ಗಿಯ ಪಂಚಮಸಾಲಿ ಮುಖಂಡದ ಹಿರಿಯರು, ಕೃಷಿಕ ಸಮಾಜದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿ ಎಲ್ ಪಾಟೀಲ್ರವರಿಗೆ ಟಿಕೆಟ್ ಪಕ್ಷ ನೀಡಿತು. ಅವರು ಗೆಲ್ತೀನಿ ಅನ್ನೋ ಹೋಪದಾಗಿದ್ದೀವಿ ನಾವು ಕೂಡ. ಅವತ್ತ ನಾಲ್ಕು ತೋಟ ಭಾಗಕ್ಕೆ ಪ್ರಥಮವಾಗಿ ಬಿ ಜೆ ಪಿ ಧ್ವಜ ಗಾಡಿ ಹರಿಸಿದ್ದು ಅವತ್ತು ಬಿ ಎಲ್ ಪಾಟೀಲ್ ಎಲೆಕ್ಷನ್ದಾಗ ನಾನೇ ಮುಂದಾಳುತ್ತಾ ಇದ್ದೆ. ಅವರಿಗೆ ನಮ್ಮ ಪಾರ್ಟಿಯವರೇ ಒಂದಿಷ್ಟು ಜನ, ನಮ್ಮ ಸಮಾಜದವರೇ ಒಂದಿಷ್ಟು ಜನ, ಅವ್ರನ್ನ ಏಳು ಸಾವಿರ ಮತಗಳ ಅಂತರದಿಂದ ಕಾಂಗ್ರೆಸ್ ಗೆಲುವಾಯ್ತು ಅವತ್ತು. ಬಿ ಎಲ್ ಪಾಟೀಲ್ ಇದೇ ಹಳೆ ಮುರಳಿ ಟಾಕೀಸ್ ಥಿಯೇಟ್ರ್ ಒಳಗೆ ರೊಯ್ ಅಂತ ನಮ್ಮ ಜೊತೆಗೆ ಹತ್ರು. ಕಾಣದ ಕೈಗಳು ನಮ್ಮ ಸಮಾಜದವರೇ ಅವ್ರನ್ನ ಸೋಲ್ಸಿದ್ರಿ. ಇವರು ಸೋತಿದ್ಕ ಬಿಜಾಪುರ ಒಂದು ಹೋಟು ಒಂದು ಎಂ ಪಿ ಸೋತಿದ್ಕ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಪ್ರಧಾನಿಯಾಗಿ ಒಂದು ಹೋಟೆಲಿಂದ ಅಧಿಕಾರವನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಇಳಿದ್ರು. ಅದಕ್ಕೆ ಯಾರು ಕಾರಣ ಅದಾರ ಅನ್ನೋದು ಜಿಲ್ಲೆಯ ಜನತೆ, ಬಿ ಜೆ ಪಿ ಪದಾಧಿಕಾರಿಗಳು, ಪಂಚಮಸಾಲಿ ಸಮಾಜದ ಮುಖಂಡರು ಇದನ್ನ ಅರ್ಥೈಸ್ಕೋಬೇಕು. ವಾಜಪೇಯಿ ಅವರು ನನ್ನ ಗುರುಗಳು, ಅಜಾತ ಶತ್ರುಗಳು, ಹಿರಿಯರು, ನನ್ನ ಮಾರ್ಗದರ್ಶಕರಂತ ಏನು ಹೇಳ್ತಿರಲ್ಲ, ನೀವೇ ಅವಾಗ ಬಿ ಎಲ್ ಪಾಟೀಲ್ರನ್ನ ಕೆಡವಲಿಕ್ಕೆ ಜೊತೆಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿಯಿಂದ ಒಂದು ಹೋಟ್ಲಿಂದ ವಾಜಪೇಯಿ ಅವರು ಬೀಳಲಿಕ್ಕೆ ಕಾರಣರಾದ್ರಲ್ಲ, ಅವಾಗ ನಿಮ್ಮ ಗುರುಗಳು ನೆನಪು ಎಲ್ಲಿ ಹೋಗಿತ್ತು? ಅರಿವಿರಲಿಲ್ಲ. ಉತ್ತರ.
ಪಕ್ಷದ ರಾಷ್ಟ್ರೀಯ ನಾಯಕರು ಒಂದು ನಿರ್ಧಾರ ತಗೊಂಡು ಇವತ್ತು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಅದರಂತೆ ಇವಾಗ ಅದನ್ನು ಏನು ಮಾಡಿದ್ದಾರೆ ಅಂದರೆ ಅದು ಪಕ್ಷದ ವಿಚಾರ ಹೋಗಿ ಒಂದು ಸಮುದಾಯ ವಿಚಾರವಾಗಿ ಹೊರಟೈತಿ. ಇವತ್ತು ಎಲ್ಲ ಒಂದು ಸಮಯ ಸಮುದಾಯದ ನಾಯಕರೆಲ್ಲರೂ ಸೇರಿಕೊಂಡು ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಸರಿಯಲ್ಲ ಅಂತ ಅದು ನಾವು ಒಪ್ತೀವಿ. ಅವರು ಅಭಿಮಾನ ಇರುತ್ತೆ, ಅವರ ಸಮುದಾಯದ ಅಭಿಮಾನ ಇರುತ್ತೆ, ಅವರ ನಾಯಕರು ಇರ್ಬೋದು. ಅದಕ್ಕಾಗಿ ಅವರು ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ರು, ಅದೇನು ತಪ್ಪೇನಲ್ಲ ಅಂತ ನಾವು ಅನ್ನೋದಿಲ್ಲ. ಆದರೆ ಮಾಡ್ತಿರುವಂಥ ರೀತಿ ಭಾಳ ತಪ್ಪಾಗಿ ಮಾಡ್ತಾಯಿದ್ದಾರೆ. ತಮ್ಮ ಸಮುದಾಯ ಒಂದೇ ಅಲ್ಲ, ಇವತ್ತು ಎಲ್ಲ ಸಮುದಾಯಕ್ಕೂ ಅವರೊಬ್ಬರು ನಾಯಕರಾಗಿದ್ದರು ನಮ್ಮ ಪಕ್ಷದಲ್ಲಿ, ಎಲ್ಲ ಸಮುದಾಯಕ್ಕೂ ಇದ್ದರು. ಈಗ ಯಾವುದೇ ಒಂದು ಮುಖಂಡರಾಗಲಿ ಯಾರೋ ಆಗಲಿ ಅವರಿಗೆ ಆ ಸಮುದಾಯದ ಬಗ್ಗೆ ಯಾರೂ ಟೀಕೆ ಮಾಡಿಲ್ಲ ಇವತ್ತು. ಸಮುದಾಯಕ್ಕಾಗಲಿ ಧಕ್ಕೆ ತರುವಂಥದ್ದು ಯಾರೂ ಮಾಡಿಲ್ಲ ಇವತ್ತು. ನಮ್ಮ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಕೂಡ ಅವು ಯಾವುದೇ ಒಂದು ಸಮುದಾಯನ ಎತ್ತಿ ಅವ್ರೇನು ಮಾತಾಡೋಕೆ ಹೋಗಿಲ್ಲ. ಏನೋ ಒಂದು ರಾಜಕೀಯ ಪಕ್ಷವಾಗ ಪಕ್ಷದ ನಿರ್ಧಾರದ ಬಗ್ಗೆ ಅವರು ಮಾತಾಡಿದಾರೆ. ಪಕ್ಷ ಹೈಕಮಾಂಡ್ ತೊಗೊಂಡು ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕಾಗ್ತದೆ. ನಾವು ಪಕ್ಷದಾಗ ಇದೀವಿ ಅಂದಮೇಲೆ ಒಂದು ಸಮುದಾಯ ಅಂತ ಹೇಳಿ ಒಂದೇ ಪಕ್ಷಕ್ಕೆ ಒಂದು ಸಮುದಾಯ ಅಂತ ಅಂಟ್ಕೊಂಡಿರಂಗಿಲ್ಲ. ಎಲ್ಲ ಸಮುದಾಯದವರು ಕೂಡಿದಾಗ ಅದೊಂದು ಪಕ್ಷ ಆಗಿರ್ತದೆ. ಅದಕ್ಕೆ ನಾವು ಪಕ್ಷದ ನಿರ್ಧಾರವನ್ನು ನಾವು ಅಂತಿಮ ನಿರ್ಧಾರ ಅಂತ ತಗೋಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷದವರು ಕೂಡ ನಮ್ಮ ಪಕ್ಷಕ್ಕೆ ಬೆಂಕಿ ಹಚ್ಚಕ್ಕೆ ಕುಂತ್ಕೊಂಡವ್ರಿಗೆ. ಆದರೆ ಇವತ್ತು ಏನು ಅವ್ರ ಸಮುದಾಯದ ಅವರು ಒಂದು ಮುಖಂಡರದಾರ ಅಂತಂದ್ರೆ ಅವರು ಅಭಿಪ್ರಾಯವನ್ನು ಅವರು ಸಂಗ್ರಹಿಸಿ ಅವರ ಮುಖಂಡರೆಲ್ಲರೂ ಒಂದು ನೇತೃತ್ವದಲ್ಲಿ ಹೋಗಿ ನಮ್ಮ ಸಮುದಾಯವನ್ನು ಇವನು ಉಚ್ಚಾಟನೆ ಮಾಡಿ ತಪ್ಪಾಗಿದೆ ಅಂತೇಳಿ ತಾವು ಹೋಗಿ ರಾಷ್ಟ್ರೀಯ ಏನು ನಮ್ಮ ನಾಯಕರಿದಾರ ಅವ್ರ ಹತ್ರ ಹೋಗಿ ಅವರ ಮನವಿ ಮಾಡ್ಕೊಂಡ್ರೆ ಪುನಃ ಪರಿಶೀಲನೆ ಮಾಡ್ಬೋದು.
ನಮ್ಮ ಹಿಂದಿನ ನಾಯಕರಾದಂಥ ಬಸನಗೌಡ ಪಾಟೀಲ್ ಉಚ್ಚಾಟನೆ ಬಗ್ಗೆ ಇವತ್ತು ಕ್ಷೇತ್ರಾದ್ಯಂತ ರಾ ನಮ್ಮ ಜಿಲ್ಲೆಯಾದ್ಯಂತ ಒಂದು ಪ್ರತಿಭಟನೆ ಇದೈತಿ. ಅದರ ಆ ಒಂದು ಪ್ರತಿಭಟನೆಯನ್ನು ನಮ್ಮ ನಾಯಕರಾದಂಥ ಎ ಎಸ್ ಪಾಟೀಲ್ ಅವ್ರ ಮೇಲೆ ಹಾಕಿ ಅವರು ತೇಜೋವಧೆ ಮಾಡುವಂಥ ಎಲ್ಲ ಇವು ನಡೆದಾವೆ ಇವತ್ತು. ಅದನ್ನು ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತಿನ ದಿವಸ ನಮ್ಮ ನಡಹಳ್ಳಿ ಸಾಹೇಬರು ಎಲ್ಲ ಜಾತಿ, ಎಲ್ಲ ಸಣ್ಣ ಪುಟ್ಟ ಜಾತಿ ಅಥವಾ ಪಂಚಮಸಾಲಿ ಜಾತಿ, ಎಲ್ಲ ಜಾತಿನೂ ಪ್ರೀತಿ ಪ್ರೀತಿಸುವಂಥವ್ರು. ಅಂಥವ್ರ ಬಗ್ಗೆ ಇಲ್ಲ ಸಲ್ಲದ ಕತೆ ಕಟ್ಟಿ ಹೇಳಿ ಅವರ ತೇಜೋವಧೆ ಮಾಡಕತ್ಯಾರ. ಅವ್ರದಲ್ಲದೆ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಮತ್ತು ಎಲ್ಲರಿಗೂ ಅವಮಾನಕರ ರೀತಿಯಿಂದ ಪ್ರತಿಭಟನೆಯಲ್ಲಿ ಅವಮಾನಿಸಕತ್ಯಾರ. ಅದಕ್ಕೆ ತಾವು ನಾವು ಮುದ್ದೇಬಿಹಾಳ ಮಂಡಲ ಹಾಗೂ ನಡಹಳ್ಳಿ ಅಭಿಮಾನಿ ಬಳಗದಿಂದ ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ನಾವು ಹಿಂದೆ ಬಸವನಗೌಡರ ಅಭಿಮಾನಿನೇ, ಎರಡು ಸಾವಿರಲಿತ್ರ ಅವರ ಅಭಿಮಾನಿ ಇದ್ದೇವೆ. ಯಾವಾಗ ಅವ್ರ ಪಕ್ಷದಾಗಿದ್ದಾಗ.
ಅವರು ಮೊನ್ನೆ ಪಕ್ಷ ಬಿಡು ತನೂ ನಾವು ಅವರ ಅಭಿಮಾನಿನೇ ಇದ್ದೇವೆ. ಆದರೆ ಪಕ್ಷ ಒಂದು ಏನು ಆದೇಶ ಮಾಡುತ್ತೆ ಅದನ್ನು ಫಾಲೋ ಮಾಡೋದು ನಮ್ಮ ಕರ್ತವ್ಯ, ನಾವೊಂದು ಪದಾಧಿಕಾರಿಯಾಗಿ. ಅದೇ ದೃಷ್ಟಿಯಿಂದ ನಮ್ಮ ಸಾಹೇಬರು ಒಂದು ರಾಜ್ಯಾಧ್ಯಕ್ಷರಾಗಿ ಅವರು ರಾಜ್ಯದ ಒಂದು ನಾಯಕರನ್ನ ಅವರು ಅವ್ರನ್ನ ಇದನ್ನು ಮಾಡ್ಕೋ ಸಮರ್ಥನೆ ಮಾಡ್ಕೋಬೇಕಾಗತ್ತೆ. ಆದರೂ ಆ ದೃಷ್ಟಿಯಿಂದ ಅವರು ರಾಜಕೀಯವಾಗಿ ಮಾತಾಡಿದ್ದು ಅದನ್ನು ವೈಯಕ್ತಿಕಗೊಳಿಸಿ ಅದನ್ನು ಜಾತಿಗೆ ಹಚ್ಚಿ ಈ ತಾಲೂಕು ಹಾಗೂ ಜಿಲ್ಲೆಯಾದ್ಯಂತ ಅವ್ರನ್ನ ತೇಜೋವಧೆ ಮಾಡಕತ್ತಾರ. ಇದು ಸರಿಯಲ್ಲ. ಇದು ಹಿಂಗೆ ಹೋದರೆ ನಾವು ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿ ತಮ್ಮಲ್ಲಿ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೇವೆ.
ವೈಸ್ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಡಹಳ್ಳಿ ಸಾಹೇಬರನ್ನ ತೇಜೋವಧೆ ಮಾಡುವಂತ ಒಂದು ಕೆಲಸವನ್ನ ತಾವು ಮಾಡ್ತಾ ಇದ್ದೀವಿ. ನಡಹಳ್ಳಿ ಸಾಹೇಬರು ಒಂದೇ ಒಂದು ಸಮಾ ಸಮುದಾಯಕ್ಕಾಗ್ಲಿ ಒಂದೇ ಜಾತಿಗಾಗ್ಲಿ ಒಬ್ಬರಿಗೆ ಮೀಸಲವಾಗಿಲ್ಲ. ಯಾಕಂದ್ರೆ ತಾವು ನೋಡಿದ್ದೀರಿ, ಕ್ಷೇತ್ರದಲ್ಲಿ ಎಲ್ಲ ಸಮುದಾಯವನ್ನ ಒಗ್ಗೂಡಿಸಿಕೊಂಡು ಪ್ರತಿಯೊಬ್ಬರಿಗೂ ಅವರು ಸಹಾಯವನ್ನ ಕಲ್ಪಿಸಿದ್ದಾರೆ. ಇವತ್ತು ಇಡೀ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ದಾರೆ. ಅದು ತಮಗೆಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದನ್ನ ಇವತ್ತ ಯತ್ನಾಗೌಡರು ಬೇರೆ ಅಲ್ಲ, ಅವರು ನಮ್ಮ ಪಕ್ಷದ ಒಬ್ಬ ಮಾಸ್ ಲೀಡ್ರು, ಇವತ್ತು ನಮ್ಮ ಜಿಲ್ಲೆಯ ಒಬ್ಬ ಲೀಡ್ರು, ರಾಜ್ಯದ ಲೀಡ್ರಾಗಿ ಅವ್ರು ನಿಂತಿದ್ರು. ಅದಕ್ಕೂ ನಮ್ಗೆ ಹೆಮ್ಮೆ ಇದೆ. ಅವರ ಬಗ್ಗೆ ಇವತ್ತು ಉಚ್ಚಾಟನೆ ಮಾಡಿದ್ದು ನಾವು ನೀವುಗಳಲ್ಲ, ರಾಜ್ಯದವರಲ್ಲ, ರಾಷ್ಟ್ರೀಯ ನಾಯಕರ ಹೈಕಮಾಂಡ್ ಏನು ಒಂದು ತೀರ್ಮಾನ ತಗೊಂಡದ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಾಗಿದೆ. ಇವತ್ತು ನಡಹಳ್ಳಿ ಸಾಹೇಬರ ಒಂದು ಅಭಿಮಾನಿಗಳು ಸಾಕಷ್ಟು ಕ್ಷೇತ್ರದಲ್ಲಿದ್ದಾರೆ, ರಾಜ್ಯದಲ್ಲಿದ್ದಾರೆ ಅನ್ನೋದು ತಾವು ಮನಗಂಡುಕೊಂಡು ಈ ಮುಂದಿನ ಹೆಜ್ಜೆಯನ್ನು ಇಡಬೇಕು. ಇವತ್ತು ಯಾರೇ ನೀವು ಹೋರಾಟ ಮಾಡ್ರಿ, ಯಾರೇ ಪ್ರೆಸ್ ಮೀಟ್ ಮಾಡ್ರಿ, ಇನ್ನೊಬ್ಬರ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡಬೇಡ್ರಿ. ಯಾಕಂದ್ರೆ ಎಲ್ಲರೂ ನಮ್ಮ ನಾಯಕರೇ. ಇವತ್ತು ಯತ್ನಾಳಗೌಡ್ರನ್ನ ನಾವು ನಾಯಕರಂತ ಒಪ್ಕೊಂಡಿದ್ದೀವಿ. ಉಚ್ಚಾಟನೆ ಮಾಡಿದ್ದು ನಾವು ನೀವುಗಳಲ್ಲ, ನಾವು ಸಣ್ಣವರು. ಒಂದೇ ಮನೆತನದಲ್ಲಿ ಇದ್ದಂಥ ಅಣ್ಣ ತಮ್ಮಂದ್ರಿಗೆ ಜಗಳ ಬರ್ತದ. ಇವತ್ತು ಪಕ್ಷದಲ್ಲಿ ಜಗಳ ಬಂದಿದೆ ಅಂತಂದ್ಮೇಲೆ ನಾಯಕರುಗಳಿದ್ದಾರೆ ಅದನ್ನು ಸರಿಪಡಿಸ್ಲಿಕ್ಕೆ.
ಪತ್ರಿಕಾಗೋಷ್ಠಿಯಲ್ಲಿ ಸಂಜು ಬಾಗೇವಾಡಿ, ಪ್ರೇಮ್ಸಿಂಗ್ ಚವಾಣ್, ಪರಶುರಾಮ್ ನಾಲ್ತೋಡ್, ಶಂಕರಗೌಡ ಶಿವನಗಿ, ಗಿರೀಶ್ಗೌಡ ಪಾಟೀಲ್, ಲಕ್ಷ್ಮಣ್ ಬಿಜ್ಜೂರ್, ಸಂಗಮೇಶ್ ಗುಂಡಕ್ನಾಳ್ ನಾಗೂರ್, ಗೌರಮ್ಮ ಹುಣಗುಂದ್, ಏಕನಾಥ್ ಸಿತಿಮನಿ, ಶೇಖರ್ ಮಾದರ್ ಆಲೂರ್, ಅಶೋಕ್ ಚಿನ್ವಾರ್, ನಿಖಿಲ್ ಮಲಗಲ್ದಿನ್ನಿ, ಸಿದ್ದು ಹಿರೇಮಠ, ಗುರುಪಾದ್ ವಡ್ಡರ್ ಇನ್ನಿತರರು ಉಪಸ್ಥಿತರಿದ್ದರು.